ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, 2025ರ ಏಪ್ರಿಲ್ ತಿಂಗಳದ ಸಿಂಹರಾಶಿಯ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ವೀಕ್ಷಕರೇ, ಸಿಂಹರಾಶಿ, ಸಿಂಹರಾಶಿಯಾಧಿಪತಿ ರವಿ ನಿಮಗೆ ಎಲ್ಲೋ ಒಂದು ಕಡೆ ಸಾಲ ಬಾಧೆಯಲ್ಲಿ ಸಿಲುಕಿ ಒದ್ದಾಡ್ತಾ ಇರ್ತೀರಿ. ಎಲ್ಲೋ ಒಂದು ಕಡೆ ನಿಮ್ಮ ಸೊಗಸಾದ ಸುಂದರವಾಗಿರ್ತಕ್ಕಂಥ ದಾಂಪತ್ಯ ಜೀವನ ಎಲ್ಲೋ ಒಂದು ಕಡೆ ಬಿರುಕು ಆಗ್ತಾ ಇರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ನಿಮಗೆ ನಿಮ್ಮ ಸ್ನೇಹಿತರಿಂದ ಬರ್ತಕ್ಕಂಥ ಹಣದ ವ್ಯವಹಾರ ಇದೆಯಲ್ಲ, ಅದು ಎಲ್ಲೋ ಒಂದು ಕಡೆ ನಿಂತು ಹೋಗಿರ್ತಕ್ಕಂಥದ್ದು. ಪಾರ್ಟ್ನರ್ಶಿಪ್ ವ್ಯವಹಾರದಲ್ಲಿ ತುಂಬ ನಷ್ಟ ಆಗ್ತಾ ಇರ್ತಕ್ಕಂಥದ್ದು. ಸೊ ಇದೆಲ್ಲವೂ ಕೂಡ ಆಗ್ತಾ ಇರ್ತಕ್ಕಂಥದ್ದು. ಆದರೆ ಏಪ್ರಿಲ್ ತಿಂಗಳಲ್ಲಿ ಯೋಗ ಯೋಗಗಳು ಹೇಳತಕ್ಕಂಥದ್ದು ಸಿಂಹರಾಶಿಯವರಿಗೆ ಬಲಿಷ್ಠವಾಗಿರ್ತಕ್ಕಂಥ ಗ್ರಹಯೋಗ, ಗುರು ಮಂಗಲ ಯೋಗ, ಬುಧ ಆದಿತ್ಯ ಯೋಗ ಇವೆಲ್ಲವೂ ಕೂಡ ನಿಮ್ಮ ರಾಶಿಯ ಯೋಗ ಕಾರಕನಾಗಿ ಇರುವುದರಿಂದ ಒಂದು ವಿಶೇಷವಾಗಿರ್ತಕ್ಕಂಥ ಮಹಾಯೋಗ ನಿಮ್ಮದಾಗಿರುತ್ತೆ ಹೇಳತಕ್ಕಂಥದ್ದು. ಹಾಗೆಯೇ ನೀವು ಅಂದುಕೊಂಡಿರ್ತಕ್ಕಂತಹ ಕೆಲಸಗಳನ್ನು ಸಂಪೂರ್ಣವಾಗಿ ಪೂರೈಸುತ್ತೀರಿ ಹೇಳತಕ್ಕಂಥದ್ದು. ನೀವು ನಿಮ್ಮ ಜೀವನದಲ್ಲಿ ಛಲವಾದಿ, ಹಠವಾದಿ ಎಲ್ಲವೂ ಇದೆ. ನಿಮ್ಮ ಕೆಲಸಗಳನ್ನು ಪೂರೈಸಲ್ಪಡ್ತಕ್ಕಂತಹ ಒಂದು ಸುಸಂದರ್ಭವಾಗಿರ್ತಕ್ಕಂಥ ವ್ಯಕ್ತಿತ್ವ ಸ್ವಭಾವದವರಾಗಿರ್ತೀರಿ. ಆದರೂ ಕೂಡ ಎಲ್ಲೋ ಒಂದು ಕಡೆ ನಿಮ್ಮ ಅದೃಷ್ಟದಾಯಕ ಹೇಳ್ತಕ್ಕಂಥದ್ದು ಕಡಿಮೆ ಆಗ್ತಾ ಇರ್ತಕ್ಕಂಥದ್ದು. ಯಾಕೆಂದರೆ ನಿಮ್ಮ ಜಾತಕದಲ್ಲಿ ಕೆಲವೊಂದಷ್ಟು ದಶಾ ಸಂಧಿಗಳು ಅಥವಾ ನವಾಂಶ ಸಂಧಿಯೋಗ ಹೇಳ್ತಕ್ಕಂಥದ್ದು, ಅಥವಾ ನಿಮ್ಮ ಜಾತಕದಲ್ಲಿ ಯಾವುದೋ ಒಂದು ಅದೃಷ್ಟದ ಬಲಾಬಲಗಳು ಇಲ್ಲದೆ ಇರುವುದು ನಿಮ್ಮ ಜಾತಕ ಅಥವಾ ನಿಮ್ಮ ಯೋಗ ಕೆಟ್ಟ ಫಲಗಳನ್ನು ಅನುಭವಿಸ್ತಾ ಇರ್ತಕ್ಕಂಥದ್ದು, ಅಥವಾ ನಿಮ್ಮಲ್ಲೇ ಏನೋ ಒಂದು ರೀತಿಯ ಒಂದು ಸಮಸ್ಯೆಗಳು ಎದುರಾಗ್ತಾ ಇರ್ತಕ್ಕಂಥದ್ದು. ಗೋಚಾರದಲ್ಲಿ ತುಂಬ ಚೆನ್ನಾಗಿ ಅದೃಷ್ಟದಾಯಕವಾಗಿರುತ್ತೆ, ಯೋಗ ಯೋಗಗಳು ಕಾಣ್ತಾ ಇರುತ್ತೆ. ಆದರೆ ನಿಮ್ಮ ವೈಯಕ್ತಿಕ ಜೀವನದಲ್ಲಿ ಯಾಕೆ ನಿಮಗೆ ಒಳ್ಳೆಯ ಫಲಗಳನ್ನು ನಿಮಗೆ ಸಿಗ್ತಾ ಇಲ್ಲ ಹೇಳ್ತಕ್ಕಂಥದ್ದು ನಿಮಗೊಂದು ಪ್ರಶ್ನೆ ಸದಾ ನಿಮಗೆ ಕಾಡ್ತಾ ಇರುತ್ತೆ. ಅಷ್ಟೇ ಅಲ್ಲ, ತಂದೆ ಮಕ್ಕಳ ವೈರತ್ವಗಳು ಕೂಡ, ದಾಂಪತ್ಯ ಜೀವನದ ವೈರತ್ವಗಳು ಕೂಡ, ಅಷ್ಟೇ ಅಲ್ಲ, ಎಲ್ಲೋ ಒಂದು ಕಡೆ ಪ್ರೀತಿ ಪ್ರೇಮ ಈ ಥರದಲ್ಲಿ ಸಿಲುಕಿ ಒದ್ದಾಡಿಕೊಂಡಿರ್ತಕ್ಕಂಥದ್ದು, ಎಲ್ಲೋ ಒಂದು ಕಡೆ ಸ್ನೇಹಿತರ ಅತಿಯಾದಂಥ ವ್ಯಾಮೋಹದಿಂದ ಅಥವಾ ಸ್ನೇಹಿತರ ಮಾತುಗಳಿಂದ ಕೆಟ್ಟು ಸಾಲದಲ್ಲಿ ಸಿಲುಕಿ ಒದ್ದಾಡ್ತಾ ಇರ್ತಕ್ಕಂಥ ಇರ್ಬೋದು, ಅಥವಾ ನಿಮ್ಮ ಜೀವನದ ವ್ಯವಹಾರದ ಒಂದು ಪಾರ್ಟ್ನರ್ಶಿಪ್ಪಲ್ಲಿ ವ್ಯವಹಾರ ಮಾಡ್ಕೊಂಡಿರ್ತೀರಿ, ಅಲ್ಲೂ ಎಲ್ಲೋ ಒಂದು ಕಡೆ ನಿಮಗೆ ಮೋಸ ಆಗ್ತಾ ಇರ್ತಕ್ಕಂಥದ್ದು. ಹೀಗೆ ಅತಿಯಾದಂಥ ನಂಬಿಕೆಯಿಂದ ವ್ಯವಹಾರಗಳನ್ನು ವ್ಯವಹರಿಸ್ತೀರಿ, ಅದೇ ನಿಮಗೆ ತುಂಬ ದೊಡ್ಡ ಪೆಟ್ಟನ್ನು ಕೊಡಲ್ಪಡುತ್ತೆ ಅಂತ ಕೂಡ ಹೇಳುತ್ತೆ. ಆದರೂ ಚಿಂತಿಸುವಂಥ ಅಗತ್ಯ ಇಲ್ಲ. ಏಪ್ರಿಲ್ ತಿಂಗಳಲ್ಲಿ ಅದ್ಭುತವಾಗಿರ್ತಕ್ಕಂಥದ್ದು, ತುಂಬ ಅಂದ ಚಂದವಾಗಿರ್ತಕ್ಕಂಥ ಮಹಾಯೋಗ ನಿಮಗೆ ಲಭಿಸುತ್ತಾ ಇರುತ್ತೆ ಅಂತ ಹೇಳಲ್ಪಡುತ್ತೆ ವೀಕ್ಷಕರೇ. ಅಷ್ಟೇ ಅಲ್ಲ, ಹಾಗೆ ಕಟ್ಟಡಗಳ ಸಾಮಗ್ರಿಗಳ ವ್ಯವಹಾರ ಕ್ಷೇತ್ರ ಇರ್ಬೋದು, ಸಿಮೆಂಟು ಈ ಥರ ಇರ್ಬೋದು, ಅಥವಾ ಮರದ ಸಾಮಾನುಗಳ ವ್ಯವಹಾರ ಕ್ಷೇತ್ರ ಇರ್ಬೋದು, ಅಥವಾ ಕ್ರೀಡಾ ಸಾಮಗ್ರಿಗಳ ವ್ಯವಹಾರ ಕ್ಷೇತ್ರ ಇರ್ಬೋದು. ಇದೆಲ್ಲವೂ ಕೂಡ ನಿಮಗೆ ಹೆಚ್ಚೆಚ್ಚು ಲಾಭವನ್ನು ತಂದು ಕೊಡ್ತಾ ಇರುತ್ತೆ. ಅಷ್ಟೇ ಇಲ್ಲ, ಏನೋ ನಿಮ್ಮ ಜೀವನದಲ್ಲಿ ಒಂದು ಬದಲಾವಣೆಯ ಪರ್ವ ನಿಮಗೆ ಸಿಗ್ತಾ ಇದೆ ಹೇಳತಕ್ಕಂಥದ್ದು ಸೂಚನೆಯೂ ಕೂಡ ಇರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಹಾಗೆ ನಿಮ್ಮ ಜೀವನದಲ್ಲಿ ಬರಬೇಕಾಗಿರ್ತಕ್ಕಂಥದ್ದು ಕೋಟಿಗಟ್ಟಲೆ ನಿಮಗೆ ಹಣ ನಿಮ್ಮ ಕೈಗೆ ಸೇರಬೇಕಾಗಿರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ನೀವು ವ್ಯವಹಾರ ಮಾಡಿರ್ತೀರಿ, ನಿಮ್ಮ ವ್ಯವಹಾರದಲ್ಲಿ ಕಮಿಷನ್ ನಿಮಗೆ ಎಷ್ಟೋ ದುಡ್ಡು ಹಣ ಬರಬೇಕು, ಇನ್ನೇನು ಬ್ಯಾಂಕಿಗೆ ಹಾಕಬೇಕು ಅಂತಕ್ಕಂಥದ್ದು ಅದು ನಿಮಗೆ ಕಟ್ ಕಟ್ ಆಗ್ತಾ ಇರ್ತಕ್ಕಂಥದ್ದು. ತುಂಬ ತುಂಬ ಕೆಲಸಗಳು ನಿಮ್ಮ ಕೈಗೆ ಕಾಣ್ತಾ ಇರುತ್ತೆ, ಕಣ್ಣಿಗೆ ಕಾಣ್ತಾ ಇರುತ್ತೆ, ಇನ್ನೇನು ಹಾಗೆ ಹೋಗ್ತಿರ್ತಕ್ಕಂಥದ್ದು. ಆದರೆ ಅದು ಕೂಡ ಕೆಲವೊಂದಷ್ಟು ಸಂದರ್ಭದಲ್ಲಿ ಅದು ಹಾಗೆ ಖುಷಿಯಾಗಿರುತ್ತೆ ಹೇಳ್ತಕ್ಕಂಥದ್ದು, ನನಸಾಗಿರಲ್ಲ ಹೇಳ್ತಕ್ಕಂಥದ್ದು. ಹೀಗೆ ಹತ್ತಲವು ರೀತಿಯಲ್ಲಿ ಕೂಡ ನೀವು ಆಶಾವಾದಿ ಇದ್ದರೂ ಕೂಡ ಎಲ್ಲೋ ಒಂದು ಕಡೆ ವಿಫಲ ಕಾಣ್ತಾ ಇರ್ತಕ್ಕಂಥದ್ದು. ಹಾಗಾದರೆ ಸಿಂಹರಾಶಿಯವರು ನಿಮ್ಮ ಏನೇ ಸಮಸ್ಯೆಗಳಿದ್ದರೂ ಕೂಡ ಒಮ್ಮೆ ನಿಮ್ಮ ಜೀವನದಲ್ಲಿ ಯಾವ ರೀತಿ ಫಲಾಫಲಗಳಿದೆ, ಆಗು ಹೋಗುಗಳನ್ನು ಯಾಂಥ ದೋಷಗಳಿದೆ ಹೇಳತಕ್ಕದ್ದನ್ನು ನೀವು ನೇರವಾಗಿ ಬಂದು ಭೇಟಿ ಮಾಡಿದರೆ ಅದನ್ನು ಸಮರ್ಪಕವಾಗಿ ಪರಿಶೀಲನೆಯನ್ನು ಮಾಡಿ ಅದಕ್ಕೆ ಏನು ಮಾಡಬೇಕು, ಯಾವ ರೀತಿಯ ಪರಿಹಾರದ ಸೂತ್ರಗಳನ್ನು, ಯಾವ ರೀತಿಯ ವ್ರತಗಳನ್ನು, ಆ ನಿಯಮಗಳನ್ನು ಪಾಲನೆ ಮಾಡಿದರೆ ಅದರದ್ದೇ ಆದಂಥ ಒಂದು ನಿಬಂಧನೆಗಳಿರುತ್ತೆ, ಆಯಾಮಗಳಿರುತ್ತೆ. ಅದನ್ನು ಸೂಚಿಸಿ ಪಡ್ಕೊಂಡ್ರೆ ತುಂಬ ಚೆನ್ನಾಗಿ ನಿಮ್ಮ ಯೋಗ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ವೀಕ್ಷಕರೇ, ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.